ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಯಾರು 3 ನಿಮಿಷದಲ್ಲಿ ತಿಂತಾರೋ ಅವ್ರು ವಿನ್ನು. ಹಾಗಾಗಿ ಲೇ ಬಿಡೆ ರಂಜಿ. ಗೋಸ್ 3 ವರ್ಷ, 3 ನಿಮಿಷ, 3 ವರ್ಷ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Usha P Kannada vlogs. So ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ರಂಜಿತಾ ಒಂದು ಚಾಲೆಂಜ್ ವಿಡಿಯೋ ಮಾಡ್ತಿದ್ದೀವಿ, ಪಲಾವ್ ಚಾಲೆಂಜ್. ಅದು ಹೇಗೆ ಮಾಡ್ತೀವಿ ಅನ್ನೋ ತೋರಿಸ್ತೀನಿ. ಸೊ ಇದನ್ನು ನಾವು ಬೇರೆ ಕಡೆ ಎಲ್ಲೂ ಹೋಗಿ ವಿಡಿಯೋ ಏನು ಮಾಡಲ್ಲ. ಸೊ ಮನೇಲೇ ಪಲಾವ್ ಮಾಡಿದ್ವಿ. ಇದನ್ನು 3 ನಿಮಿಷದಲ್ಲಿ ಯಾರು ತಿಂತಾರೆ ಅವರು ವಿನ್ನು. ಕ್ವಾಂಟಿಟಿನ ಇಬ್ರಿಗೂ ಹಾಕ್ತೀವಿ. ತೋರಿಸು, ವಿಡಿಯೋದಲ್ಲಿ ತೋರಿಸು. ಸೊ ಇವಾಗ ಒಂಚೂರು ಹಾಕ್ಯಂತವೆ. ಈಗ ಈ ಮನೇಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮಮ್ಮಿ ಬೈತಾರೆ. ಹಾಗಾಗಿ ಲೇ ಬಿಡೆ ರಂಜಿ. ಸೊ ಈ ಕಡೆ ಬಂದಿದ್ದೀವಿ ವಿಡಿಯೋ ಮಾಡೋಣ ಅಂಥೇಳಿ. ನೋಡೋಣ ಎಲ್ಲಿ ಕ್ಯಾಮ್ರಾ ಇಡೋಕ್ಕಾಗುತ್ತೆ ಅಲ್ಲಿ ಇಡೋಣ. ಕಾಣಿಸ್ಬೇಕು ಒಟ್ಟು ನಾವು. ಯಪ್ಪ, ಪುಣ್ಯ ಪಲ್ಲಿ ಮೈ ಮೇಲೆ ಬೀಳಿಲ್ಲ. ಈಗ
ನೀನು.
ಈಗ ರೆಡಿ ಗೋಸ್ 3 ವರ್ಷ, 3 ನಿಮಿಷ, 3 ವರ್ಷ, 3 ನಿಮಿಷದಲ್ಲಿ.
3 ವರ್ಷ ಆಗತ್ತೆ, ನಾವು ತಿನ್ನೋದೌದಿಲ್ಲ.
3 ವರ್ಷ ಆಕತ್ತೀವಿ. ನೀ ತಿನ್ನಕ್ಕೆ 3 ವರ್ಷ ಬೇಕು, ನಾನು 3 ನಿಮಿಷ ತಿಂತೀನಿ. ಸ್ಟಾರ್ಟ್ ಮಾಡೋಣ?
ಸ್ಟಾರ್ಟಾ?
ಹ್ಞೂ, ಸರಿ. ಮೂರೇ 3 ನಿಮಿಷ.
ಏನಕ್ಕ?
ಸ್ಟಾರ್ಟ್ ಮಾಡ್ಬೇಡ.
ಒಂದು.
ಚಾಲೆಂಜ್ನ ಚಾಲೆಂಜ್ ಥರ ತಗೋಬೇಕು. ಇದ್ರೆ ಚೆನ್ನಾಗೋದು. ಹ್ಞೂ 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 ಏನ?
ಇವತ್ತು ಶನಿವಾರ ಆಗ್ಬೇಕು.
ಅಯ್ಯೋ, ಹೇಳು. ಯಪ್ಪ, ಇವಳು ಫುಲ್ ಸ್ಪೀಡ್ನಾಗ ಅದಳ.
ಹಿಂಗೆ ಮಾತಾಡ್ಕೊಂತ ತಿನ್ನಕ್ಕಾಗ, ಸುಮ್ಮನಿರು. ನನಗೆ ಕುಡಿಸಬೇಕು ಮತ್ತೆ ಅದಕ್ಕೆ. ಹಾಂ.
ಹ್ಞೂ, ನಮ್ಮಿಬ್ಬರಲ್ಲಿ ಯಾರು ವಿನ್ ಆಗ್ಬೋದು ಫಸ್ಟ್ ಕಮೆಂಟ್ ಮಾಡಿ ನೋಡೋಣ.
7 ನಿಮಿಷ ಆಯ್ತು. 5 ನಿಮಿಷ ಇರಲಿ.
ಹ್ಞೂ.
2 ನಿಮಿಷದಲ್ಲಿ ಆಗಲ್ಲ, 3 ನಿಮಿಷದಲ್ಲಿ ಆಗಲ್ಲ. ನನಗೆ ಬಿಕ್ಕಳಿಕೆ ಸ್ವಲ್ಪ ಜಾಸ್ತಿ. ನೀರು ಚೆಲ್ದೆ. ಇನ್ಸ್ಟಾಗ್ರಾಮಲ್ಲಿ ಒಬ್ರು ತಿಂತಾರಲ್ಲೇ, ಕಾಲೇಜ್ ಫುಡ್ ಅಂತೇಳಿ, ಹಂಗೆ ತಿಂತಾನೆ ಅಷ್ಟು ಫುಡ್. ಇನ್ಸ್ಟಾಗ್ರಾಮಲ್ಲಿ ತಿಂತಾರಲ್ಲೇ, ಕಾಲೇಜ್ ಫುಡ್ ಅಂತೇಳಿ, ಹಂಗೆ ತಿಂತಾನೆ ಅಷ್ಟು ಫುಡ್. 3 ನಿಮಿಷ ಆಯ್ತು. ಮಳೆ ಬರತ್ತು. ಯಪ್ಪ. ಯಾವುದೋ ಗೆಜ್ಜೆ ಸೌಂಡ್ ಬೆಳಗ್ಗೆ ಹಗಲೊತ್ತನೇ ಕೇಳಾಗುತ್ತೆ.
ಹೌದು, ಅದು ದೆವ್ವನ ಮನೆನಾ ಅದು ಆಂಟಿ.
ಹ್ಞೂ, ಅಲ್ಲ.
ಹ್ಞೂ. ಕೆಲಸದ.
ಹ್ಞೂ.
4 ನಿಮಿಷ ಆಯ್ತಪ್ಪ. 4 ನಿಮಿಷ ತಿಂದ್ರ ನಾನು ಉಪ್ಪಿನಕಾಯಿ ಭಾಳ ತಿಂತೀನಿ.
ಮೇ ಬಿ ನನ್ನ ತಟ್ಟೊಳಗೆ ಅನ್ನ ಭಾಳ ಐತನ.
ಹ್ಞೂ ಹ್ಞೂ ಇಬ್ಬರದು ಕರೆಕ್ಟ್.
10 ಸೆಕೆಂಡು.
ನಾವೇ ಬಿಡ್ತೇನೆ.
ಹೋಗಲಿ, ಯಾರಿಬ್ರ ಫಸ್ಟ್ ತಿಂದ್ರೆ ಅವರ ವಿನ್ನ, ಹಂಗೆ ಅನ್ಕೊಂಬಿಡೋಣ. ಯಾಕಂದ್ರೆ ಟೈಮಿಂಗ್ ಲೆಕ್ಕಕ್ಕೆ ಆಗ್ತಿಲ್ಲ.
ಹ್ಞೂ.
ಯಪ್ಪ, ನನಗಾಗಲ್ಲ. ಬೇಗ ಬೇಗ ತಿನ್ನು. ನಾವು
ಬೇಗನೆ ಇಲ್ಲ.
7 ನಿಮಿಷ.
ನೀನು ಹಾಕಿ, ನೀನು ಹಾಕಿದ ಅಷ್ಟ.
ನೀನು ಕಡಿಮೆ ಐತೆನಾ ಸ್ವಲ್ಪ?
ಕರೆಕ್ಟ್ ಐತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾಕೆ ಜನರೇ, ರೀಲ್ಸ್ ಮಾಡೋರೆಲ್ಲ ಕೆಟ್ಟವರಾಗ್ತಾರಾ? ರೀಲ್ಸ್ ಮಾಡೋರು ಯಾರೂ ಕೆಟ್ಟವರಾಗಲ್ಲ ಜನರೇ, ನೀವು ಯೋಚನೆ ಮಾಡ್ತಾ ಇರೋದು ಹಾಗೆ, ಓಕೆನಾ?
ಒಂದು ಮನೆ ಅನ್ನ ತಗೊಳಿರ್ಬಾರ್ದು.
ರೀಲ್ಸ್ ಮಾಡೋರು ಒಳ್ಳೆಯವ್ರು ಇರ್ತಾರೆ.
ಫೈನಲಿ ವಿನ್ನರ್ ನಾನು ಗಾಯ್ಸ್. ತಟ್ಟೆ ಖಾಲಿ.
ಅಷ್ಟೇ.
ಇನ್ನು ಹೇಳ್ಬೇಕಂದ್ರೆ ನನಗೆ ಅಷ್ಟು ಬೇಗ ಬೇಗ ಹೋಗಲಿಲ್ಲ, ಬಟ್ ಕೊನೆಗೆ ಇವಳು ಸ್ವಲ್ಪ ಲೋ ಅಂದ್ಲು, ನಾನು ಅವಾಗ ವಿನ್ ಆದೆ ಅಷ್ಟೆ. ಸೊ ಇದೇ ಥರ ನಮ್ಮಿಬ್ಬರು ಚಾಲೆಂಜ್ ವೀಡಿಯೋಸ್ ಬೇಕಂದರೆ ಹೇಳಿ ಮುಂದೆ.
ಹ್ಮ್. ನಾವು ಹೋದ್ ಸತಿ ಎಗ್ ರೈಸ್ ಚಾಲೆಂಜ್ ಮಾಡಿದ್ವಲ್ಲ, ಅದ್ರಲ್ಲಿ ನಾನು ವಿನ್ ಆಗಿದ್ದೆ.
ಚಾಲೆಂಜ್ ಮಾಡಿದ್ವಿ, ಆದರೆ ಅದು ಹಳೇ ವಿಡಿಯೋ, ಹಳೇ ಯೂಟ್ಯೂಬ್ ಚಾನಲ್ ಅದು.
ಹ್ಮ್.
ಆದರೆ ನಾನು ಅದರಲ್ಲೇನು ತುಂಬ ವೀಡಿಯೋಸನ್ನು ಮಾಡಿಲ್ಲ, 4-5 ವೀಡಿಯೋಸ್ ಅಷ್ಟೇ ಮಾಡಿದ್ದು. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಿ ಡಿಲೀಟ್ ಮಾಡಿದ್ದಾಯಿತು. ಆವಾಗ ಅದು ಸ್ವಲ್ಪ ಚೆನ್ನಾಗಿ ಓಡಿತ್ತು, ಒಂದು 200-300 ಜನ ಅನ್ನೋದ್ರು ನೋಡಿದ್ರು ಅವಾಗ ಆ ವಿಡಿಯೋ, ಕಮೆಂಟ್ ಕೂಡ ಮಾಡಿದರು ತುಂಬ ಜನ.
ಹ್ಮ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮಿಬ್ಬರು ಚಾಲೆಂಜಸ್ ವೀಡಿಯೋಸು ಮತ್ತು ಏನಾದರೂ ವೀಡಿಯೋಸ್ ಬೇಕಂದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಶುರು ಮಾಡೋಣ ಇಲ್ಲ ಅಂತಲೂ ಗೊತ್ತಿಲ್ಲ, ಮಾಡಿ ಹೇಳು.
ಹ್ಮ್. ಮತ್ತ ಅಷ್ಟೇ.
ಅಷ್ಟೇ. ಇವಳು ವಿಡಿಯೋ ಮಾಡೋಕೆ ಹಿಂದೆ ತುಂಬ ಮಾತಾಡ್ತಾಳೆ, ವಿಡಿಯೋ ಮಾಡ್ಬೇಕಾದ್ರೆ ಮಾತಾಡಲ್ಲ.
ಆಂಟಿ, ನಮ್ಮಿಬ್ರದಾಗ ಯಾರು ಗೆಲ್ಬೋದು ಅನ್ನಿಸ್ತೈತಿ ನಿಮಗೆ?
ಉಷಾ. ಉಷಾ ಗೆಲ್ಬೋದು.
ಬಾರಕ್ಕ.
ಯಾಕೆ ಹೌದು, ನಾನು ಹೇಗೆ ಗೆಲ್ಬೇಕು ಅನಿಸ್ತು?
ಹ್ಮ್.
ನೀನ ಗೆಲ್ತಾಳ ಅಂತ ಭರವಸೆ.
ಯಾಕ ನಮ್ಮ ಅವ್ವ ಹೇಳೋದು ನೋಡ್ಬಿಟ್ರೆ ನಾ ಯಾವುದೋ ಮೆಡಲ್.
ನಾನು ಹಂಗ ಅಂದಕ್ಕ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
Okay, bye.
ನಾನು ಎಲ್ಲಿ ತಪ್ಪು ಮಾಡ್ದೆ?